ಎಲ್ಲ ವೀಕ್ಷಕರಿಗೆ M V ಚಾನಲ್ಗೆ ಸ್ವಾಗತ. ಈ ದಿನ ನಾನು ದಂಡಿನ ಮಾರಮ್ಮ ಕ್ಷೇತ್ರದಲ್ಲಿ ಇದ್ದೀನಿ. ಇದು ಮಳವಳ್ಳಿ ಟೌನ್ನಲ್ಲಿ, ಮಂಡ್ಯ ಜಿಲ್ಲೆಯ ಮಳವಳ್ಳಿ ಟೌನ್ನಲ್ಲಿ ಇದೆ. ಈ ದೇವತೆ ತುಂಬ ವಿಶೇಷವಾದಂತಹ ಶಕ್ತಿ ಉಳ್ಳಂಥವಳು. ಇಲ್ಲಿ ಮುಖ್ಯವಾಗಿ ನಾವು ನೋಡಿ, ಅಲ್ಲಿ ಮೇಯ್ನ್ ರೋಡಿಗೆ ಬೆಂಗಳೂರಿನ ಇಂದ ಬರುವಂತಹ ಮಳವಳ್ಳಿಗೆ ಬರುವಂಥ ಹೈವೇಯಲ್ಲಿ ಈ ಒಂದು ಕ್ಷೇತ್ರ ಅನ್ನೋದು ಇದೆ. ಈ ಕ್ಷೇತ್ರದಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾದ ಅಂಶ ಅಂದರೆ ಇದು ಐತಿಹಾಸಿಕ ಸ್ಥಳವಾಗಿ ಇದು ಮೂಡಿಬಂದಿದೆ. ನಾವು ಇಲ್ಲಿ ಒಂದೊಂದಾಗಿ ಗಮನಿಸೋಣ. ನೋಡಿ, ಮಳವಳ್ಳಿ ಬೆಂಗಳೂರಿನಿಂದ ಬರುವಂಥ ಹೈವೇಯಲ್ಲಿ ಈ ಕ್ಷೇತ್ರ ಇರುತ್ತದೆ. ಹಾಗೆ ಇಲ್ಲಿ ಒಂದು ಮೂಲ ದೇವರ ಒಂದು ಸ್ಥಾನ. ಇದು ದಂಡಿನ ಮಾರಮ್ಮನ ಮೊದಲು ಇದ್ದಂತಹ ಮೂಲ ದೇವಿಯ ಸ್ವರೂಪ. ಎಲ್ಲರೂ ಇಲ್ಲೇ ಪೂಜೆಗಳನ್ನು ಮೊದಲು ಮಾಡ್ತಾಯಿದ್ರು. ನನ್ನ ಅನಂತರ ಪಕ್ಕದಲ್ಲಿ ಇನ್ನೊಂದು ದೇವಾಲಯವನ್ನು ನಿರ್ಮಿಸಲಾಗಿದೆ. ಈ ದೇವಾಲಯದಲ್ಲಿ ಐತಿಹಾಸಿಕ ಹಿನ್ನೆಲೆ ಎಷ್ಟಿದೆ ಅಂದರೆ ಟಿಪ್ಪು ಸುಲ್ತಾನ್ ಕಾಲಕ್ಕಿಂತಲೂ ಕೂಡ ಇದು ತುಂಬ ಹಳೆಯದೆಂದು ನಾವು ಹೇಳ್ಬೋದು. ಈ ದೇವಾಲಯದ ಹಿಂಭಾಗದಲ್ಲಿ ನೋಡಿ ಒಂದು ವೃಕ್ಷ ಕಾಣಿಸ್ತಿದೆ ನಿಮಗೆ, ಹರಳೆ ವೃಕ್ಷ. ಈ ವೃಕ್ಷ ಬಂದ್ಬಿಟ್ಟು ಬಹಳ ಪವಿತ್ರವಾದಂತಹ ವೃಕ್ಷ ಇದು. ಇದರ ಬಗ್ಗೆ ಹೇಳೋದಿತ್ತು ಅಂತಂದರೆ, ಹಿಂದೆ ಬ್ರಿಟಿಷರ ಯುದ್ಧದಲ್ಲಿ ತಾವು ಸೋತು ಹೋಗುವಂಥ ಸಂದರ್ಭದಲ್ಲಿ ಟಿಪ್ಪು ಸುಲ್ತಾನ್ ಈ ಒಂದು ತನ್ನ ಕುದುರೆಯಿಂದ ಬರುವಾಗ ಈ ಒಂದು ಮರದ ಹಿಂಭಾಗದಲ್ಲಿ ಬಚ್ಚಿಟ್ಟುಕೊಂಡು ದೇವಿಯನ್ನು ಪ್ರಾರ್ಥನೆ ಮಾಡಿದ್ದನಂತೆ. ಆ ಸಮಯದಲ್ಲಿ ಆತನ ಕುದುರೆ ಮತ್ತು ಟಿಪ್ಪು ಇಬ್ಬರೂ ಸಹ ಬ್ರಿಟಿಷರಿಗೆ ಕಣ್ಣಿಗೆ ಕಾಣಿಸಿರಲಿಲ್ಲ ಅಂತ ಹೇಳ್ತಾರೆ. ಇದು ಇತಿಹಾಸದಲ್ಲಿ ಬಂದಿರುವಂಥ ಈ ದೇವಾಲಯಕ್ಕೂ ಮತ್ತು ಟಿಪ್ಪು ಸುಲ್ತಾನನಿಗೂ ಇರುವಂಥ ಒಂದು ನಂಟು. ಈ ದೇವಾಲಯದಲ್ಲಿ ಮುಖ್ಯವಾಗಿ ನಾವು ಜನರನ್ನು ರಕ್ಷಣೆ ಮಾಡುವಂಥವಳು, ಶತ್ರು ನಾಶ ಮಾಡುವಂಥವಳು, ಮಾಟಮಂತ್ರ ಪ್ರಯೋಗವನ್ನು ನಿಷ್ಕ್ರಿಯ ಮಾಡುವಂಥದ್ದು ಈ ದೇವಾಲಯದಲ್ಲಿ ಈ ದೇವಿಯ ಒಂದು ಶಕ್ತಿ. ಈಕೆಗೆ ಒಬ್ಬಳು ಅಕ್ಕ ಇದ್ದಾಳೆ, ಅವಳ ದೇವಾಲಯವೂ ಸಹ ಇಲ್ಲೇ ಇದೆ. ಪಟಾಲದಮ್ಮ ಅಂತ ಆಕೆಯ ಸೋದರಿ. ಸಿಡಿ ಜಾತ್ರೆ ನಡೆಯುವಾಗ ಬಹುಶಃ ಇವರಿಬ್ಬರಿಗೂ ಒಟ್ಟಿಗೆ ಘಟೆಗಳನ್ನು ಇಟ್ಟು ದೇವಿಯ ಆರಾಧನೆಯನ್ನು ಪೂಜನೆಯನ್ನು ಮಾಡಿ ಈ ಊರಿನೆಲ್ಲ ಎಲ್ಲ ಮನೆಯಲ್ಲಿ ಮುಂದೆ ಅಂಗಳದಲ್ಲಿ ಸಾರಿಸಿ ರಂಗೋಲಿ ಬಿಟ್ಟು ಘಟೆಯನ್ನು ಹೊತ್ತುಕೊಂಡು ದೇವಾಲಯಕ್ಕೆ ಬರ್ತಾರೆ. ಹಿಂದೆ ಸಿಡಿಯನ್ನು ಒಂದು ಮರದಲ್ಲಿ ಮನುಷ್ಯನನ್ನೇ ಕಟ್ಟಿ ನಡೆಸಲಾಗುತ್ತಿತ್ತು. ಕಾರಣಾಂತರದಿಂದ ಆ ವ್ಯಕ್ತಿ ಮೃತನಾದ್ದರಿಂದ ಇಂಥ ಒಂದು ಧೈರ್ಯವನ್ನು ಇನ್ನು ಮಾಡಬಾರ್ದು, ಅಪಾಯ ಇರುತ್ತೆ ಎನ್ನುವಂಥ ಕಾರಣಕ್ಕಾಗಿ ಒಂದು ಮರದ ಮನುಷ್ಯನ ಮನುಷ್ಯನನ್ನು ರೂಪದಲ್ಲಿ ಸಿಡಿಯನ್ನು ಕಟ್ತಾ ಕಟ್ಟಲಾಗಿದೆ. ಅದು ಇತ್ತೀಚಿನ ಫೆಬ್ರವರಿ ತಿಂಗಳಲ್ಲಿ ಜಾತ್ರೆ ನಡೀತದೆ. ತುಂಬ ಜನ ಇರ್ತಾರೆ. ಈ ಜಾತ್ರೆಯನ್ನು ನೋಡೋದು ಒಂದು ಸೊಗಸಾಗಿರ್ತದೆ. ಎಲ್ಲರೂ ಕೂಡ ಘಟ ಎತ್ತುಕೊಂಡು ಹೋಗುವಂಥದ್ದು ಹಾಗೂ ಸಿಡಿಯ ಒಂದು ಏರಿಸುವಂಥ ಜಾತ್ರೆಯನ್ನು ನೋಡಲು ಎರಡು ಕಣ್ಣುಗಳು ಸಹ ಸಾಲದು. ಸುಮಾರು ವರ್ಷ ಹಳೆಯದಾಗಿರುವ ಗ್ರಾಮ ದೇವತೆ ಇವಳಾಗಿದ್ದಾಳೆ. ಈಕೆಯನ್ನು ನಂಬಿ ಬಂದವರಿಗೆ ಯಾರೂ ಸಹ ಇದುವರೆಗೂ ಜೀವನದಲ್ಲಿ ಫೇಲ್ಯೂರ್ ಆಗಿಲ್ಲ. ಈಕೆ ಎಲ್ಲರನ್ನೂ ಕಾಪಾಡ್ತಾಳೆ. ಬಹಳ ಈಸಿಯಾಗಿ ಒಲಿಯುವಂಥ ದೇವಿ ಇವಳಾಗಿರುತ್ತಾಳೆ. ಇವಳ ಪಕ್ಕದಲ್ಲಿ ಹೊಸ ಒಂದು ದೇವಿಯ ದೇಗುಲ ನಿರ್ಮಾಣವಾಗಿದೆ, ಅದನ್ನು ನೋಡೋಣ ಬನ್ನಿ. ಇದು ದೇವಿಯಲ್ಲಿ ದೇವಾಲಯ ಹೊಸದಾಗಿ ನಿರ್ಮಾಣವಾಗಿರುವಂಥದ್ದು. ಇಲ್ಲೂ ಸಹ ಪೂಜೆ ಪುರಸ್ಕಾರಗಳನ್ನು ಮೂಲ ದೇವಾಲಯದಲ್ಲಿ ಮಾಡಿದ ಹಾಗೆ ಮಾಡ್ತಾ ಇರ್ತಾರೆ. ಈ ದೇವಿಯನ್ನು ಇಲ್ಲಿ ನಾನಾ ರೀತಿಯ ಅಲಂಕಾರಗಳಿಂದ ಪೂಜೆ ಮಾಡಿ ನಾನಾ ರೀತಿಯ ಹಣ್ಣು ಹವನಗಳನ್ನು ಕೊಟ್ಟು ಇಲ್ಲಿ ಅರ್ಪಿಸುತ್ತಾರೆ ದೇವಿಗೆ. ಅದೇ ರೀತಿ ಇಲ್ಲಿ ತಾಯ್ತಗಳನ್ನು ಕೂಡ ಕಟ್ಟಿಸಿಕೊಳ್ಳುತ್ತಾರೆ. ಈ ತಾಯ್ತದಿಂದ ಶತ್ರುವಿನ ನಾಶ ಹಾಗೂ ಧೈರ್ಯ, ಇನ್ಯಾವುದೇ ಒಂದು ಸಕ್ಸಸ್ಗೆ ತಮ್ಮ ಒಂದು ರಕ್ಷಣೆಗೆ ಕಟ್ಟಿಸಿಕೊಳ್ಳುವಂಥ ಪದ್ಧತಿ ಇರುತ್ತದೆ. ತೀರ್ಥ ಪ್ರೋಕ್ಷಣೆಯಿಂದನೂ ಸಹ ಈ ದೇವಾಲಯದಲ್ಲಿ ಭೀತಿ ಗೀತಿ ಎಲ್ಲ ಹೋಗಿ ರಕ್ಷಣೆ ಸಿಗುತ್ತದೆ ಎಂಬ ಪ್ರತೀತಿ ಇರುತ್ತದೆ. ನೋಡಿ, ದೇವಾಲಯದ ಆವರಣ ಇಷ್ಟು ದೊಡ್ಡ ರೀತಿಯಲ್ಲಿ ಕಂಡುಬರುತ್ತದೆ. ಗೋಪುರದ ಕಳಸವೂ ಸಹ ದೇವಿಗೆ ನಿರ್ಮಾಣ ಮಾಡಲಾಗಿದೆ. ದೇವಾಲಯ ಹೊಸದಾಗಿ ನಿರ್ಮಾಣವಾದಾಗ ಇಷ್ಟು ದೊಡ್ಡ ಆವರಣದಲ್ಲಿ ದೇವಾಲಯ ಇರುತ್ತದೆ. ಹಾಗೆ ಹೊರಗಡೆಯಿಂದ ನಾವು ನೋಡುವಾಗ ದೇವಾಲಯ ಯಾವ ರೀತಿ ಕಾಣುತ್ತದೆ ನೋಡಿ. ಪಕ್ಕದಲ್ಲಿ ಇರುವಂಥದ್ದು ಅದು ಮೂಲ ಮೂಲ ದಂಡಿನ ಮಾರಮ್ಮನ ದೇವಾಲಯ. ಇದು ಹೊಸದಾಗಿ ನಿರ್ಮಾಣವಾಗಿರುವಂಥ ದಂಡಿನ ಮಾರಮ್ಮನ ದೇವಾಲಯ ನೋಡಲು ಹೀಗಿರುತ್ತದೆ. ಇಲ್ಲಿ ಭಕ್ತಾದಿಗಳು ಕರ್ಪೂರ ಹಚ್ಚುವುದು ಮತ್ತು ಕೀಡುಗಾಯಿ ಹೊಡೆಯುವಂಥ ಸ್ಥಳ ಇದಾಗಿರುತ್ತದೆ. ನಿಂಬೆಹಣ್ಣನ್ನು ಚುಚ್ಚುವಂಥದ್ದು ಇದನ್ನೆಲ್ಲ ಕೂಡ ಇಲ್ಲಿ ಭಕ್ತಾದಿಗಳು ಮಾಡುತ್ತಾರೆ. ನೋಡಿ, ಮುಖ್ಯ ರಸ್ತೆಯಿಂದ ಮೈನ್ ರೋಡಿಂದ ದೇವಾಲಯವು ಎಂಟ್ರೆನ್ಸ್ ಈ ರೀತಿಯಾಗಿ ಮುಖ್ಯ ದ್ವಾರ ಕಾಣಿಸುತ್ತದೆ.
ಹೀಗೆ ಒಂದು ಐತಿಹಾಸಿಕ ದೇವಾಲಯ, ಗ್ರಾಮ ದೇವತೆಯ ದೇವಾಲಯದ ಪರಿಚಯ ಇದಾಗಿರುತ್ತದೆ. ಮುಂದಿನ ದಿನಗಳಲ್ಲಿ ನೀವು ಕೂಡ ಈ ಕಡೆ ಏನಾದರೂ ಬಂದರೆ ಖಂಡಿತ ಈ ದಂಡಿನ ಮಾರಮ್ಮನ ಕ್ಷೇತ್ರಕ್ಕೆ ನೀವು ಭೇಟಿ ನೀಡಿ. ಗ್ರಾಮ ದೇವತೆಗಳು ಸಾಮಾನ್ಯವಾಗಿ ಬಹಳ ಸುಲಭವಾಗಿ ಒಲಿಯುವಂಥ ದೇವತೆಗಳಾಗಿರುತ್ತದೆ ಎಂದು ತಿಳಿಸುತ್ತಾ ಈ ವಿಡಿಯೋಕ್ಕೆ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಹೊಸ ವಿಷಯದೊಂದಿಗೆ ಭೇಟಿಯಾಗುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.